ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಅಹಲ್ಯ ಶಾಪ ವಿಮೋಚನೆ ಎಂಬ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ತನ್ನನ್ನು ಕಂಡು ತನ್ನ ಮೇಲೆ ಮೋಹಗೊಂಡು ಬಂದಿರುವವನು ದೇವರಾಜನಾದ ಇಂದ್ರನು ಎಂಬ ಅಹಂಭಾವದಿಂದ ಅಹಲ್ಯೆ ಆ ಕ್ಷಣದಲ್ಲಿ ವ್ಯಭಿಚಾರಕ್ಕಿಳಿದು ತಪ್ಪು ಮಾಡಿಬಿಡುತ್ತಾಳೆ. ಅದರ ಅರಿವಿದ್ದ ಆಕೆಯ ಪತಿ ಗೌತಮನು ಆಕೆಗೆ ಪ್ರಾಯಶ್ಚಿತ್ತ ವಿಧಿಯಾಗಿ ಶಾಪವನ್ನು ಕೊಡುತ್ತಾನೆ. ಆ ಆಶ್ರಮದಲ್ಲಿ ಯಾರ ಕಣ್ಣಿಗೂ ಬೀಳದೆ ನಿರಂತರವಾಗಿ ಕೇವಲ ಉಸಿರಾಡಿಕೊಂಡು ವಾಯುವನ್ನೇ ಆಹಾರವಾಗಿ ಮಾಡಿಕೊಂಡು ಆಕೆ ತಪಸ್ಸು ಮಾಡಿ ಆ ಪ್ರಾಯಶ್ಚಿತ್ತ ವಿಧಿಯಿಂದ ತನ್ನನ್ನು ತಾನು ಪರಿಶುದ್ಧಗೊಳಿಸಿಕೊಳ್ಳುತ್ತಾಳೆ. ಅದೇ ಸಮಯದಲ್ಲಿ ದೇವೇಂದ್ರನು ಕೂಡ ತಾನು ಮಾಡಿದ ತಪ್ಪಿಗೆ ತನ್ನ ವೃಷಣಗಳು ಕತ್ತರಿಸಿ ಹೋಗಿ ಆತ ವೃಷಣಗಳಿಲ್ಲದೆ ದೇವಲೋಕಕ್ಕೆ ಹೋಗುತ್ತಾನೆ. ಶ್ರೀರಾಮ, ಆಮೇಲೆ ವೃಷಣರಹಿತನಾದ ದೇವೇಂದ್ರನು ಯಜ್ಞ ಪುರುಷ, ಸಿದ್ಧ, ಚಾರಣ, ಗಂಧರ್ವರು ಮೊದಲಾದ ದೇವತೆಗಳ ಬಳಿಗೆ ಹೋಗಿ, ದೇವತೆಗಳಿರ, ಗೌತಮ ಮುನೀಶ್ವರನಿಗೆ ಕೋಪವನ್ನು ಹುಟ್ಟಿಸಿ ಆತನ ತಪಸ್ಸಿಗೆ ವಿಘ್ನ ಮಾಡಿ ತಾನು ದೇವತೆಗಳ ಕಾರ್ಯವನ್ನು ಸಾಧಿಸಿದನು. ಅದರಿಂದ ಆ ಮುನೀಶ್ವರನು ಕೋಪಗೊಂಡು ಶಪಿಸಲು ತಾನು ವೃಷಣರಹಿತನಾದನು. ಅಹಲ್ಯಾದೇವಿಯು ಆ ಮುನೀಶ್ವರನಿಂದ ನಿರಾಕರಿಸಲ್ಪಟ್ಟವಳಾದಳು. ಎಲೈ ದೇವತೆಗಳಿರ, ನಿಮ್ಮ ಕಾರ್ಯಕ್ಕಾಗಿ ಶಾಪವನ್ನು ಪಡೆದು ವೃಷಣವನ್ನು ಕಳೆದುಕೊಂಡ ನನಗೆ ಮೊದಲಿನ ಹಾಗೆಯೇ ವೃಷಣ ಉಂಟಾಗುವಂತೆ ಯತ್ನ ಮಾಡಿರಿ ಎಂದು ಹೇಳಿದನು. ಸಾಮಾನ್ಯವಾಗಿ ಎಲ್ಲ ಪುರುಷರು ಮಾಡುವಂತೆಯೇ ತಾನು ಮಾಡಿದ ಅಧರ್ಮದ ತಾನು ಮಾಡಿದುದು ಅಧರ್ಮದ ಕಾರ್ಯವಾದರೂ ಅದರಲ್ಲಿಯೇ ತಮ್ಮ ಹಿತಸಾಧನೆ ಇರುವುದನ್ನು ತನ್ನ ಸಭೆಗೆ ಬಣ್ಣಿಸಿ ಹೇಳುತ್ತಾನೆ. ಯಾರಲ್ಲಿ ಸಂಪತ್ತು, ಐಶ್ವರ್ಯ, ಆಸ್ತಿ, ಅಧಿಕಾರಗಳು ಮಹತ್ತರವಾಗಿ ಇರುವುದು ಅವರೆಲ್ಲರಿಗೂ ಕೂಡ ಪ್ರತಿಯೊಬ್ಬರು, ಅಂದರೆ ಜಗತ್ತಿನಲ್ಲಿರುವ ಬೇರೆ ವ್ಯಕ್ತಿಗಳು ತಮ್ಮ ಅಧಿಕಾರ, ಸಂಪತ್ತು, ಆಸ್ತಿಯನ್ನು ಕಿತ್ತುಕೊಳ್ಳುವರೆಂಬ ಭಯ ಇದ್ದೇ ಇರುತ್ತದೆ. ಆ ಭಯವನ್ನೇ ಉಪಯೋಗಿಸಿಕೊಂಡು ದೇವರಾಜನಾದ ಇಂದ್ರನು ಅತ್ಯಂತ ಉಗ್ರವಾದ ತಪಸ್ಸನ್ನು ಮಾಡಿ ಅಪಾರ ತಪಶಕ್ತಿಯನ್ನು ಗಳಿಸಿಕೊಂಡಿದ್ದ ಗೌತಮರು ನಮ್ಮ ಪದವಿಯನ್ನೇ ಕಿತ್ತುಕೊಳ್ಳುವ ಸಲುವಾಗಿ ಈ ತಪಸ್ಸನ್ನು ಮಾಡುತ್ತಿರುವರು ಎಂದು ಸುಳ್ಳು ಹೇಳುತ್ತಾ ಆ ದೇವತೆಗಳನ್ನು ಈ ಕಾರಣದಿಂದಾಗಿಯೇ ತಾನು ಗೌತಮರ ತಪಸ್ಸನ್ನು ನಾಶ ಮಾಡಿದೆ, ಅವರ ಸಂಸಾರವನ್ನು ನಾಶ ಮಾಡಿದೆ ಎಂದು ಹೇಳಿಕೊಳ್ಳುತ್ತಾನೆ. ಆಸ್ತಿ, ಅಧಿಕಾರ, ಸಂಪತ್ತು ಇರುವವರ ಕೃತ್ಯವು ಹಾಗೂ ಪುರುಷರು ಸಾಮಾನ್ಯವಾಗಿ ಹೇಳಿಕೊಳ್ಳುವುದೇ ಹಾಗೆ. ಆದರೆ ಸ್ತ್ರೀಯಾದ ಅಹಲ್ಯೆಯು ತಾನು ಮಾಡಿದ್ದು ತಪ್ಪು, ಅಧರ್ಮವೆಂದು ಅರಿತವಳಾಗಿ ನಿರಂತರ ಪಶ್ಚಾತ್ತಾಪದಲ್ಲಿ ಬೇಯುತ್ತಾ ತನ್ನನ್ನು ತಾನು ಪರಿಶುದ್ಧಗೊಳಿಸಿಕೊಳ್ಳುತ್ತಾಳೆ.
ಇರಲಿ, ಹೀಗೆ ಇಂದ್ರನು ಎಲ್ಲ ದೇವತೆಗಳ ಬಳಿ ತನಗೆ ವೃಷಣ ಉಂಟಾಗುವಂತೆ ಯತ್ನ ಮಾಡಿರಿ ಎಂದು ಕೇಳಿಕೊಂಡ ಮೇಲೆ ಆ ದೇವತೆಗಳು ಪಿತೃದೇವತೆಗಳ ಸಮೀಪಕ್ಕೆ ಹೋಗಿ, ಪಿತೃದೇವತೆಗಳಿರ, ದೇವೇಂದ್ರನಿಗೆ ಗೌತಮ ಮುನೀಶ್ವರನ ಶಾಪದಿಂದ ವೃಷಣವು ಬಿದ್ದು ಹೋಯಿತು. ಆತನಿಗೆ ಟಗರಿನ ವೃಷಣವನ್ನು ಕಿತ್ತು ಹತ್ತಿಸಿದರೆ ವೃಷಣಗಳಿಲ್ಲದ ಟಗರುಗಳಿಂದ ನಿಮಗೆ ಅನೇಕ ಇಷ್ಟಾರ್ಥಗಳು ಉಂಟಾಗುವವು. ಹೇಗೆಂದರೆ, ಯುಗಾಂತರದಲ್ಲಿ ಮನುಷ್ಯರು ವೃಷಣರಹಿತವಾದ ಟಗರಿನ ಮಾಂಸವನ್ನು ಪಚನ ಮಾಡಿ ಪಿತೃಗಳಿಗೆ ಶ್ರಾದ್ದವನ್ನು ಮಾಡುವರು. ವೃಷಣರಹಿತವಾದ ಟಗರಿನ ಮಾಂಸವನ್ನು ಕೊಟ್ಟರೆ ಪಿತೃಗಳಾದ ನಿಮಗೆ ತೃಪ್ತಿಯಾಗುವುದು. ನೀವು ಈ ಶ್ರಾದ್ದವನ್ನು ಮಾಡಿದವರಿಗೆ ಅವರ ಇಷ್ಟಾರ್ಥಗಳನ್ನು ಕೊಡಿರಿ ಎಂದು ಹೇಳಿದರು. ಆ ಮಾತನ್ನು ಕೇಳಿ ಪಿತೃದೇವತೆಗಳು ಟಗರಿನ ವೃಷಣವನ್ನು ಕಿತ್ತು ದೇವೇಂದ್ರನ ವೃಷಣ ಸ್ಥಾನದಲ್ಲಿ ನಿಲ್ಲಿಸಿದರು. ಅಂದು ಮೊದಲುಗೊಂಡು ದೇವತೆಗಳು ವೃಷಣವಿಲ್ಲದ ಟಗರಿನ ಮಾಂಸವನ್ನು, ಇಲ್ಲಿ ಪಿತೃದೇವತೆಗಳು ವೃಷಣವಿಲ್ಲದ ಟಗರಿನ ಮಾಂಸವನ್ನು ಭುಜಿಸುತ್ತಾರೆ. ಆ ಫಲಪೈತ್ರಕವನ್ನು ಮಾಡಿದ ಮನುಷ್ಯರಿಗೆ, ಅಂದರೆ ಆ ರೀತಿಯಾದ ಪಿತೃಕರ್ಮಗಳನ್ನು ಮಾಡಿದ ಮನುಷ್ಯರಿಗೆ ಪಿತೃದೇವತೆಗಳು ಸಮಸ್ತ ಇಷ್ಟಾರ್ಥಗಳನ್ನು ಕೊಡುವರು. ದೇವೇಂದ್ರನು ಅಂದು ಮೊದಲುಗೊಂಡು ಮೇಷ ವೃಷಣ ಎಂದು ಪ್ರಸಿದ್ಧನಾದನು. ಶ್ರೀರಾಮ, ಗೌತಮ ಮಹರ್ಷಿಯು ಮಾಡಿದ ತಪೋ ಬಲದಿಂದ ಈ ಸ್ಥಳಕ್ಕೆ ನೀನು ಬಂದೆ. ಅಂದರೆ ಗೌತಮ ಮುನಿಗಳು ತಮ್ಮ ಪತ್ನಿಯಾದ ಅಹಲ್ಯೆಗೆ ಪಶ್ಚಾತ್ತಾಪ ವಿಧಿಯನ್ನು ಶಾಪ ರೂಪದಲ್ಲಿ ತಿಳಿಸಿದ ನಂತರ ಸ್ವತಃ ತಾವೂ ಸಹ ತಮ್ಮ ತಪಶಕ್ತಿಯನ್ನು ಕಳೆದುಕೊಂಡವನಾಗಿ ತಮಗೂ ತಮ್ಮ ಪತ್ನಿಗೂ ಯಶಸ್ಸಾಗಲಿ ಎಂಬ ಕಾರಣದಿಂದ ಹಿಮವತ್ ಪರ್ವತದ ಕೋಡುಗಲ್ಲಿನ ಮೇಲೆ ಕುಳಿತು ತಪಸ್ಸು ಮಾಡುತ್ತಿರುತ್ತಾರೆ. ಆ ತಪಸ್ಸಿನ ಫಲದಿಂದಾಗಿಯೇ ಶ್ರೀರಾಮಚಂದ್ರನು ಆ ಸ್ಥಳಕ್ಕೆ ಬರುವನು. ಪುಣ್ಯಾತ್ಮನಾದ ಗೌತಮ ಮುನಿಯ ಆಶ್ರಮವನ್ನು ಪ್ರವೇಶಿಸಿ ದೇವತಾ ಸ್ವರೂಪಳಾದ ಅಹಲ್ಯಾದೇವಿಯ ಶಾಪವನ್ನು ವಿಮೋಚನ ಮಾಡು ಎಂದು ವಿಶ್ವಾಮಿತ್ರನು ಹೇಳಿದನು. ರಾಮ ಲಕ್ಷ್ಮಣರು ವಿಶ್ವಾಮಿತ್ರ ಮುನಿಯ ಮಾತನ್ನು ಕೇಳಿ ಆತನನ್ನು ಮುಂದಿಟ್ಟುಕೊಂಡು ತಪಸ್ಸಿನಿಂದ ದೇದೀಪ್ಯಮಾನವಾದ ತನು ಕಾಂತಿಯುಳ್ಳವರಾಗಿ ದೇವತೆಗಳಿಂದಲೂ ಲೋಕದ ಜನಗಳಿಂದಲೂ ಕಾಣಲು ಶಕ್ಯಳಲ್ಲದ ಅಹಲ್ಯಾದೇವಿಯನ್ನು ಕಂಡರು. ಬ್ರಹ್ಮದೇವನು ಅತಿ ಯತ್ನದಿಂದ ನಿರ್ಮಿಸಿದ ಮಾಯಾಮಯಳಾದ ದಿವ್ಯಾಂಗನೆಯು, ಮೇಘೋದಯವಾಗಿ ಇಬ್ಬನಿಯಿಂದ ಮರೆಸಲ್ಪಟ್ಟ ಚಂದ್ರಕಾಂತಿಯು, ಉದಕ ಪ್ರವಾಹದ ಮಧ್ಯದಲ್ಲಿ ಹೊಳೆಯುತ್ತಲಿರುವ ಸೂರ್ಯನ ಪ್ರಭೆಯು, ಹೊಗೆಯಿಂದ ಸುತ್ತುವರಿಯಲ್ಪಟ್ಟ ಅಗ್ನಿ ಜ್ವಾಲೆಯೋ ಎಂಬಂತೆ ಕಾಣುತ್ತಿದ್ದ ಅಹಲ್ಯಾದೇವಿಯನ್ನು ರಘುನಾಥನು ಕಂಡನು. ಅವಳು ಗೌತಮ ಮುನೀಶ್ವರನ ಶಾಪದಿಂದ ತ್ರೈಲೋಕ್ಯದಲ್ಲಿರುವ ಸಮಸ್ತ ಪ್ರಾಣಿಗಳಿಗೂ ಕಾಣಲು ಶಕ್ಯಳಾಗಿರಲಿಲ್ಲ. ಆ ದೇವಿಯು ಆತನ ದರ್ಶನವಾದಾಗಲೇ ಸಮಸ್ತ ಪ್ರಾಣಿಗಳ ದೃಷ್ಟಿಗಳಿಗೂ ಗೋಚರಳಾದಳು.
ರಾಮ ಲಕ್ಷ್ಮಣರು ಆಕೆಯ ಪಾದಗಳಿಗೆ ನಮಸ್ಕಾರ ಮಾಡಿದರು. ಅಹಲ್ಯಾದೇವಿಯು ಗೌತಮ ಮುನೀಶ್ವರನ ವಾಕ್ಯವನ್ನು ಸ್ಮರಿಸಿ ರಾಮ ಲಕ್ಷ್ಮಣರಿಗೆ ಅರ್ಘ್ಯ ಪಾದ್ಯಾಚಮನಗಳನ್ನು ಕೊಟ್ಟು ವಿದ್ಯುಕ್ತ ಪ್ರಕಾರದಲ್ಲಿ ಪೂಜಿಸಿದಳು. ಆ ಸಮಯದಲ್ಲಿ ದೇವತೆಗಳು ಸ್ವರ್ಗದಿಂದ ಪುಷ್ಪವೃಷ್ಟಿಯನ್ನು ಕರೆದರು. ದೇವದುಂದುಭಿಗಳು ಮೊಳಗಿದವು. ಅಪ್ಸರ ಸ್ತ್ರೀಯರು ಜಯ ಜಯ ಎಂದು ಘೋಷಿಸಿ ತಪಸ್ಸಿನಿಂದ ಪವಿತ್ರಾಂಗಿಯಾದ ಅಹಲ್ಯಾದೇವಿಯನ್ನು ಪೂಜಿಸಿದರು. ಆಮೇಲೆ ಗೌತಮ ಮುನಿಯು ಅಲ್ಲಿಗೆ ಬಂದು ತಪಸ್ಸಿನಿಂದ ಪರಿಶುದ್ಧಳಾದ ಅಹಲ್ಯಾದೇವಿಯನ್ನು ಕೂಡಿಕೊಂಡು ರಘುನಾಥನಿಗೆ ಅಭಿವಂದಿಸಿ ತಪಸ್ಸಿಗೆ ತೆರಳಿದನು. ರಘುನಾಥನು ಮಹಾತ್ಮನಾದ ಗೌತಮ ಮಹಾಮುನಿಯ ಪೂಜೆಯನ್ನು ಕೈಗೊಂಡು ವಿಶ್ವಾಮಿತ್ರ ಮುನೀಶ್ವರನನ್ನು ಮುಂದಿಟ್ಟುಕೊಂಡು ಮಿಥಿಲಾ ಪಟ್ಟಣಕ್ಕೆ ತೆರಳಿದನು. ಈ ರೀತಿಯಾಗಿ ಸ್ವಯಂ ತಾನು ಕ್ಷಣಿಕ ಸುಖದ ಕಾರಣದಿಂದಾಗಿ ವ್ಯಭಿಚಾರಕ್ಕೀಡಾಗಿ ಅಪರಾಧವನ್ನು ಮಾಡಿದ್ದರೂ ನಂತರದಲ್ಲಿ ತಾನು ಮಾಡಿದ ತಪ್ಪಿನ ಅರಿವಾಗಿ ತಾನು ಪ್ರಾಯಶ್ಚಿತ್ತ ರೂಪವಾಗಿ ಸಾವಿರ ವರುಷಗಳ ಕಾಲ ತಪಸ್ಸನ್ನು ಮಾಡಿ ತನ್ನ ದೇಹವನ್ನು, ತನ್ನ ತನುವನ್ನು, ಮನವನ್ನು ಶುದ್ಧೀಕರಿಸಿಕೊಂಡ ಅಹಲ್ಯೆ ಇಂದು ನಮ್ಮೆಲ್ಲರಿಗೂ ಕೂಡ ಪ್ರಾತಸ್ಮರಣೀಯಳಾಗಿದ್ದಾಳೆ. ಪಂಚಕನ್ಯಾ ಸ್ಮರೇ ನಿತ್ಯಂ ಎಂದು ನಾವು ಬೆಳಗಾದ ಕೂಡಲೇ ಸ್ಮರಿಸುವ ಐವರು ಕನ್ಯೆಯರಲ್ಲಿ ಅಹಲ್ಯೆಯು ಕೂಡ ಒಬ್ಬಳಾಗಿದ್ದಾಳೆ. ಇದು ಸನಾತನ ಧರ್ಮವು. ಯಾರು ಯಾವ ತಪ್ಪನ್ನೇ ಮಾಡಿರಲಿ, ಸಮಾಜವು ಅವರು ಆ ತಪ್ಪಿನ ನಂತರದಲ್ಲಿ ಹೇಗೆ ನಡೆದುಕೊಳ್ಳುವರು, ಹೇಗೆ ವರ್ತಿಸುವರು ಎಂಬ ಕಾರಣದಿಂದಾಗಿ ಅವರನ್ನು ಅತ್ಯಂತ ಮಹೋನ್ನತವಾದ ಸ್ಥಾನದಲ್ಲಿ ನಿಲ್ಲಿಸುತ್ತದೆ. ಅವರ ಆ ನಿರಂತರ ಅವಿರತ ಪ್ರಯತ್ನದ ಕಾರಣದಿಂದಾಗಿ ಭಗವಂತನು ತಾನೇ ಸ್ವತಃ ಆಕೆಯ ಆಶ್ರಮಕ್ಕೆ ಬಂದು ಆಕೆಗೆ ಅದರ ಫಲವನ್ನು ಕೊಟ್ಟು ಶ್ರೀರಾಮಚಂದ್ರನು ಈ ಮೂಲಕ ಪತಿತ ಪಾವನನೆನಿಸಿಕೊಳ್ಳುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.